Hi dears, ಎಲ್ಲ ಹೆಂಗಿದ್ದೀರಾ? I hope ಎಲ್ಲ ಸೂಪರ್ ಆಗಿದ್ದೀರಾ ಅಂತ. ನಾನು ಕೂಡ ಸೂಪರ್ ಆಗಿದ್ದೀನಿ. ಮತ್ತು ಇವತ್ತಿನ ವಿಷಯ ಏನು ನಿಮ್ಗೆ ಈಗಾಗಲೇ ಗೊತ್ತಾಗಿರುತ್ತೆ. ಏನು, ಈ ಕಣ್ಣ ಕೆಳಭಾಗ ಕಪ್ಪಾಗಿರುತ್ತೆ. ಇದಂತೂ ತುಂಬ ಜನ ನನಗೆ ಕೇಳ್ತಿದ್ರು. ಮತ್ತು ಇದು ಎಲ್ಲರಿಗೂ ಸಾಮಾನ್ಯ, ಎಲ್ಲರಿಗೂ ಇರುತ್ತಲ್ವ ಈ ಪ್ರಾಬ್ಲಮ್ಮು, ನನಗೆ ನಿಮಗೆ ಅಂತಲ್ಲ, ಆಲ್ಮೋಸ್ಟ್ ಎಲ್ಲರಿಗೂ ಇರುತ್ತೆ. ಏನು ಸ್ವಲ್ಪ ಜನಕ್ಕೆ ತುಂಬ ಹೆಚ್ಚಾಗಿ ಕಾಣಿಸ್ಕೊಳ್ಳುತ್ತೆ, ಸ್ವಲ್ಪ ಜನಕ್ಕೆ ಸ್ವಲ್ಪ ಕಡಿಮೆ ಕಾಣಿಸ್ಕೊಳ್ಳುತ್ತೆ ಅಷ್ಟೇ. ಬಟ್ ಎಲ್ಲರಿಗಂತೂ ಈ ಪ್ರಾಬ್ಲಮ್ ಇರುತ್ತೆ. ಇದು ಎಕ್ಸ್ಪೆಷಲಿ ಯಾರೆಲ್ಲ ಗೆ ಜಾಸ್ತಿ ಕಾಣುತ್ತೆ ಅಂತಂದರೆ ಈ ಸಿಸ್ಟಮ್ ಮುಂದೆ ವರ್ಕ್ ಮಾಡೋ ಅಂಥವ್ರಿಗೆ, ಮತ್ತು ಮೊಬೈಲ್ ತುಂಬ ಹೆಚ್ಚಾಗಿ ನೋಡ್ತೀವಲ್ಲ ಅವ್ರಿಗೆ. ಈಗಂತೂ ಯಾರು ನೋಡಲ್ಲ ಹೇಳಿ ಮೊಬೈಲು, ಎಲ್ಲರೂ ನೋಡ್ತೀವಲ್ವಾ? ಸೊ ಆ ಕಾರಣಕ್ಕೆ ಮೊಬೈಲ್ ಹೆಚ್ಚಾಗಿ ನೋಡೋ ಅಂಥವ್ರಿಗೆ, ಮತ್ತು ತುಂಬ ನಿದ್ರೆ ಬರ್ದಲೆ ಲೇಟ್ ನೈಟ್ ಮಲಗೋ ಅಂಥವ್ರಿಗೆ, ಮತ್ತು ನೈಟ್ ಶಿಫ್ಟ್ ಮಾಡೋ ಅಂಥವ್ರಿಗೆ, ಮತ್ತು ಅನುವಂಶೀಯವಾಗಿ ಬಂದಿರುತ್ತೆ, ಅಂದರೆ ಹೆರಿಡಿಟಿಯಾಗೂ ಕೂಡ ಬಂದಿರುತ್ತೆ. ಆಮೇಲೆ ಸ್ವಲ್ಪ ಈ ಬಾಣಂತಿಯರಲ್ಲೂ ಕೂಡ ಇದು ಬರುತ್ತೆ ಅಲ್ವಾ? ಇನ್ನು ತುಂಬ ತುಂಬ ಇದೆ. ಮತ್ತು ಮೇಯ್ನು ನಮ್ಮ ಬಾಡಿನಲ್ಲಿ ಯಾವುದಾದ್ರೂ ಒಂದು ವಿಟಮಿನ್ಸು ಕಡಿಮೆ ಆದರೂ ಕೂಡ ಈ ಡಾರ್ಕ್ ಸರ್ಕಲ್ ಖಂಡಿತ ಬರುತ್ತೆ. ಸೊ ಇದಕ್ಕೆ ನಾವು ಏನು ಮಾಡೋದಕ್ಕೂ ಆಗೋದೇ ಇಲ್ವಾ? ಈಗ ಹಂಗಂತ ನಾವು ಸಿಸ್ಟಮ್ ಮುಂದೆ ವರ್ಕ್ ಮಾಡೋದು ಬಿಡೋಕ್ಕಾಗುತ್ತಾ? ನಮ್ಮ ಮೊಬೈಲ್ ನೋಡೋದು ಬಿಡೋಕ್ಕಾಗುತ್ತಾ? ಯಾವುದನ್ನು ಬಿಡ್ತೀವಿ ನಾವು? ನಮ್ಮ ಲೈಫ್ ಸ್ಟೈಲಲ್ಲಿ ನಾವು ಯಾವುದನ್ನು ಕೂಡ ಬಿಡಲ್ಲ, ನಾವು ಯಾವುದಕ್ಕೂ ಕಾಂಪ್ರೂ ಆಗಕ್ಕಾಗೋದೂ ಇಲ್ಲ ಅಲ್ವಾ? ಸೊ ಆ ಕಾರಣಕ್ಕೆ ನಾವು ಈಸಿಯಾಗಿ ಮನೆಯಲ್ಲೇ ಇರುವಂಥ ಪ್ರಾಡಕ್ಟ್ಗಳನ್ನ, ವಸ್ತುಗಳನ್ನ ಯೂಸ್ ಮಾಡಿಕೊಂಡು ಹೆಂಗೆ ನಾವು ಈಸಿಯಾಗಿ ನಮ್ಮ ಡಾರ್ಕ್ ಸರ್ಕಲ್ನ ಲೈಟ್ ಮಾಡ್ತಾ ಹೋಗೋದು ಅಂತ ಇವತ್ತು ನಾನು ತೋರಿಸ್ತೀನಿ. ಮತ್ತು ಯಾವುದು ಅಷ್ಟೇ ಒಂದೇ ಸತಿ ಯೂಸ್ ಮಾಡಿದ ತಕ್ಷಣ ಮ್ಯಾಜಿಕ್ ಆಗಿ ಯಾವುದು ಹೋಗಲ್ಲ. ನಾವು ಅದನ್ನು ನಿಧಾನವಾಗಿ ಅಳವಡಿಸ್ಕೊಳ್ತಾ ಬರಬೇಕು ನಮ್ಮ ಡೈಲಿ ಇದಕ್ಕೆ. ಮತ್ತು ಏನು, ಅಟ್ಲೀಸ್ಟು ನಾವು ವಾರಕ್ಕೆ ಎರಡು ಸತಿ ಮೂರು ಸತಿನಾದರೂ ಯಾವುದನ್ನಾದರೂ ಆಗಲಿ ಬಿಡದಲ್ಲೇ ಯೂಸ್ ಮಾಡಬೇಕು. ಆವಾಗ ಖಂಡಿತ ರಿಸಲ್ಟ್ ಇದೆ, ಇಲ್ಲ ಅಂತ ಅಲ್ಲ. ಬಟ್ ಎಷ್ಟು ಮಟ್ಟಿಗೆ ನಾವು ಮಾಡ್ತೀವಿ ಬಿಡ್ತೀವಿ ಅನ್ನೋದು ನಮ್ಮ ಮೇಲೆ ಡಿಪೆಂಡ್ ಆಗಿರುತ್ತಲ್ವಾ? ಸರಿ, ಇವಾಗ ತುಂಬ ನಾನು ಜಾಸ್ತಿ ಮಾತಾಡ್ದಲೆ ಇವಾಗ ನಾನು ವಿಡಿಯೋನ ತೋರಿಸ್ತೀನಿ ಹೆಂಗೆ ಮಾಡೋದು ಈ ಕಣ್ಣಿನ ಸುತ್ತ ಹಾಕ್ಕೊಳ್ಳೋ ಅಂಥ ಫೇಸ್ ಪ್ಯಾಕ್ನ ಅಂತ. ಬಟ್ ಮತ್ತೆ ಕೊನೆಯವರೆಗೂ ಕೂಡ ನೀವು ನನ್ನ ವಿಡಿಯೋನ ಸ್ಕಿಪ್ ಮಾಡ್ದಲೇ ನೋಡಿ, ಓಕೆನಾ? ಬನ್ನಿ ಮತ್ತೆ.
ಈ ಥರ ಕ್ಲೀನಾಗಿರೋ ಒಂದು ಕಂಟೈನರ್ ತೊಗೊಂಬಿಟ್ಟು ನೀಟಾಗಿ ವಾ ಅದರಲ್ಲೇ ಡೈರೆಕ್ಟಾಗಿ ಮಾಡ್ಕೋಬೋದು. ಕಾಲು ಸ್ಪೂನ್ ಅರಿಶಿನ. ಅರಿಶಿನ ಎಷ್ಟು ನಿಮಗೆ ಸ್ಕಿನ್ ಬ್ರೈಟ್ನಿಂಗ್ಗೆ ಒಳ್ಳೇದಲ್ಲ. ಸೊ ಅದ್ರ ಜೊತೆ ಕಾಫಿ ಪುಡಿ. ಕಾಫಿ ಪುಡಿ ಕೂಡ ನಮ್ಮ ಆ ಸ್ಕಿನ್ಗೆ ಸ್ಕ್ರಬ್ ಥರ ಆಗುತ್ತೆ ಆ ಕಾರಣಕ್ಕೆ. ಮತ್ತು ಅಲೋವೆರಾ, ಅಲೋವೆರಾ ಅಂತೂ ತುಂಬ ಒಳ್ಳೇದಲ್ವ ನಮ್ಮ ಸ್ಕಿನ್ಗೆ. ಅದರಲ್ಲಿರೋ ಮಾಯ್ಶ್ಚರೈಸರು ಮತ್ತು ಅದರಲ್ಲಿರೋ ಗುಣಗಳೆಲ್ಲ ನಮ್ಮ ಸ್ಕಿನ್ಗೆ ತುಂಬ ಒಳ್ಳೆಯದು. ಇದನ್ನು ನಾನು ಅವೆರಡು ಕಾಲು ಕಾಲು ಸ್ಪೂನ್ ಹಾಕ್ಕೊಂಡಿದ್ರೆ ಅಲೋವೆರಾ ಜೆಲ್ನ ಫುಲ್ ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆ ಎರಡು ವಿಟಮಿನ್ ಇ ಕ್ಯಾಪ್ಸೂಲ್ಸು. ಇದರಿಂದ ಏನಾಗುತ್ತೆ, ನಮ್ಮ ಕಣ್ಣಿನ ಸುತ್ತ ಇರೋ ಡ್ರೈನೆಸ್ಸು ಹೋಗ್ಲಾಡಿಸ್ಕೋಬೋದು. ಮೇಯ್ನ್ ನಮ್ಮ ಕಣ್ಣು ಕಪ್ಪಾಗೋ ಕಾರಣನೇ ಆ ಡ್ರೈನೆಸ್ಸು. ಆ ಕಾರಣಕ್ಕೆ ಆ ಡ್ರೈನೆಸ್ನ ಹೋಗಿಸ್ಕೊಳ್ಳೋದಕ್ಕೋಸ್ಕರ ಈ ವಿಟಮಿನ್ ಇ ಕ್ಯಾಪ್ಸೂಲ್ಸು ನೀಟಾಗಿ ಎಲ್ಲ ಮಿಕ್ಸ್ ಮಾಡಿಕೊಂಡು ನೋಡಿ ಎಷ್ಟು ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಮತ್ತು ಅದೇ ಕಂಟೈನರಲ್ಲೇ ನಾವು ಮಾಡೋದ್ರಿಂದ ಏನಾಗುತ್ತೆ, ಆಚೆ ಈಚೆ ಹೋಗಲ್ಲ ಕ್ರೀಮು, ಅದರೊಳಗೆ ಇರುತ್ತೆ. ಮತ್ತು ಸ್ವಲ್ಪ ಸ್ವಲ್ಪನೇ ಮಾಡ್ಕೊಳ್ಳೋಣ, ತುಂಬ ಮಾಡ್ಕೊಳ್ಳೋದೇನು ಬೇಡ. ಖಾಲಿ ಆದಂಗೆ ಆದಂಗೆ ಈಸಿಯಾಗಿ ಮಾಡ್ಕೋಬೋದು. ನೋಡಿ ಜೆಲ್ ಥರನೇ ಆಗೋಯ್ತಲ್ಲ, eye gel eye gel ready ಆಗಿಬಿಡ್ತು. ಇದನ್ನು ನಾವು ನೀಟಾಗಿ ಡೈಲಿನಾದರೂ ಹಚ್ಕೊಳ್ಳಿ, ಇಲ್ಲ ಅಂದರೆ ಅಟ್ಲೀಸ್ಟ್ ಆಲ್ಟರ್ನೇಟ್ ಡೇಸಲ್ಲಾದರೂ ಹಚ್ಕೊಳ್ಳಿ. ನೀಟಾಗಿ ಫೇಸ್ ವಾಶ್ ಮಾಡಿಬಿಟ್ಟು ಇಷ್ಟು ಸಾಕಾಗತ್ತೆ, ಇಷ್ಟು ಸಾಕಾಗತ್ತೆ. ನೀಟಾಗಿ ಕಣ್ಣ ಸುತ್ತಲೂ ಮತ್ತು ಕಣ್ಣಿನ ಭಾಗದ ಕೆಳಗೆ ಮತ್ತು ಮೇಲೆ ನೀಟಾಗಿ ಈ ಥರ ವೃತ್ತಾಕಾರವಾಗಿ ಮಸಾಜ್ ಮಾಡೋಣ. ಒಂದು ಮಿನಿಮಮ್ ಪ್ರೆಷರ್ ಕೊಡೋಣ, ತುಂಬ ಜಾಸ್ತಿ ಪ್ರೆಷರ್ ಕೊಡೋದು ಬೇಡ, ತುಂಬ ಕಡಿಮೆನೂ ಬೇಡ. ಹಿಂಗೆ ಉಲ್ಟಾ ಮತ್ತು ಸ್ಟ್ರೈಟ್ ಸರ್ಕಲ್ ಈ ಥರ ಕಾಣ್ತಿದೆ ಅಲ್ಲ ನಾನು ಹೆಂಗೆ ಮಾಡ್ತಿದ್ದೀನಿ ಅಂತ. ಇದೊಂದು ಟೆನ್ ಟೆನ್ ಟೈಮ್ಸ್ ಮಾಡಿ. ನಿಮಗೆ ಪೇಷನ್ಸ್ ಇದ್ದು ಟೈಮ್ ಇದ್ದರೆ ಎಷ್ಟು ಸತಿ ಮಾಡಿದ್ರು ನಡೆಯುತ್ತೆ. ಈ ಥರ ಮಾಡೋದ್ರಿಂದ ಏನಾಗುತ್ತೆ, ಬರೀ ನಮ್ಮ ಡಾರ್ಕ್ ಸರ್ಕಲ್ಗೊಂದೇ ಅಲ್ಲ, ಆ ಕಣ್ಣು ಸುತ್ತಲೂ ಇರೋ ಪಫಿನೆಸ್ ಕೂಡ ಕಡಿಮೆ ಆಗುತ್ತೆ. ಈ ಥರ ಸ್ವಲ್ಪ ದಪ್ಪ ದಪ್ಪನಾಗಿ ಹಚ್ಬಿಟ್ಟು ನಾವು ಒನ್ ಅವರ್ ಬಿಟ್ಬಿಡೋಣ. ಒನ್ ಅವರ್ ಬಿಡೋಣ. ನಿಮಗೆ ಟೈಮ್ ಇದ್ದರೆ ಇನ್ನೂ ಸ್ವಲ್ಪ ಜಾಸ್ತಿ ಹೊತ್ತು ಬಿಟ್ಟರು no problem, just one hour ಅಂತೂ ಬಿಡಿ. ಆಮೇಲೆ ನೀಟಾಗಿ ತಣ್ಣೀರಲ್ಲಿ ಫೇಸ್ ವಾಶ್ ಮಾಡಿಬಿಡಿ. ಯಾಕೆಂದರೆ ಇದನ್ನು ಹಾಕ್ಕೊಂಡೇ ಮಲಗೋಕ್ಕಾಗಲ್ಲ. ಇದನ್ನು ನೀವು ಬೆಳಗ್ಗೆ ಹೊತ್ತಾದರೂ ಮಾಡ್ಬೋದು, ಸ್ನಾನಕ್ಕೆ ಮುಂಚೆ ಅಥವಾ ನೈಟ್ ಮಲಗೋಕ್ಕೆ ಮುಂಚೆ ಏನಾದರೂ ಮಾಡ್ಕೋಬೋದು. ನೀಟಾಗಿ ಒಂದು ಒರೆಸ್ಕೊಳ್ಳೋಣ. ನೋಡಿ ಎಷ್ಟು ಕ್ಲಾರಿಟಿ ಸಿಕ್ತು ಒಂದೇ ಸತಿಗೆಲ್ಲ. ನಾನು ಇದನ್ನು ಯಾವಾಗಲೂ ಮಾಡ್ಕೊಳ್ತಿರ್ತೀನಿ, ಯಾಕೆಂದರೆ ನಾನು ತುಂಬ ಮೊಬೈಲ್ ಯೂಸ್ ಮಾಡ್ತೀನಿ ಮತ್ತು ಸ್ವಲ್ಪ ಲೇಟ್ ನೈಟ್ ನಾನು ನಿದ್ರೆ ಮಾಡೋದು. ಆ ಕಾರಣಕ್ಕೆ ನನಗೂ ಈ ಥರ ಡಾರ್ಕ್ ಸರ್ಕಲ್ ಆಗ್ತಾ ಇರುತ್ತೆ. ಆದಂಗೆ ಆದಂಗೆ ನಾನು ಮಾಡ್ಕೊಳ್ತಾ ಇರ್ತೀನಿ. ನನಗೆ ಯಾವಾಗ ಟೈಮ್ ಸಿಕ್ಕುತ್ತೋ ಅವಾಗಂತೂ ಬಿಡದಲ್ಲೇ ಇದನ್ನು ಮಾಡ್ಕೊಳ್ತೀನಿ. ನೀವು ಕೂಡ ಮಾಡ್ಕೊಳ್ಳಿ ಇದನ್ನು, ಖಂಡಿತ ತುಂಬ ಯೂಸ್ ಆಗುತ್ತೆ ನಿಮಗೆ. ಮಾಡಿ ನೋಡಿ, ಒಂದು ವಾರ ಮಾಡಿ ನೋಡಿ ಇದ್ರದ್ದು ಎಫೆಕ್ಟ್ ಹೆಂಗಿದೆ ಅಂತ ನಿಮಗೆ ಗೊತ್ತಾಗತ್ತೆ.
ನೋಡಿದ್ರಲ್ವಾ ಎಷ್ಟು ಈಸಿ ಇದೆ ಅಲ್ವಾ? ಯಾವುದನ್ನು ನಾವು ಹೆಚ್ಚಿನ ದುಡ್ಡು ಖರ್ಚು ಮಾಡಿ ಎಲ್ಲೋ ಹೋಗಿ ತರಬೇಕು, ಈ ವಸ್ತು ಸಿಗುತ್ತಾ ಸಿಗಲ್ವಾ ಅನ್ನೋದೇನು ನಮಗೆ ಆ ಥರ ಪ್ರಾಬ್ಲಮ್ಮೇ ಇಲ್ಲ. ಈಸಿಯಾಗಿ ನಮ್ಮ ಮನೆಯಲ್ಲೇ ಸಿಗುವಂಥ ವಸ್ತುಗಳು. ಆಮೇಲೆ ನಿಮಗೆ ಏನಾದರೂ ಅಕಸ್ಮಾತ್ ಅಲೋವೆರಾ ಜೆಲ್ ದುಡ್ಡು ಕೊಟ್ಟು ತಗೋಬೇಕಾ ಅದನ್ನು ಅಂತ ಆ ಥರ ಅನ್ಸಿದ್ರೆ ನಿಮ್ಮ ಮನೆಯಲ್ಲೇ ಅಂತೂ ಬೆಳೆದೇ ಬೆಳೆದಿರ್ತೀರಲ್ವಾ, ತ ಅಕ್ಕಪಕ್ಕ ಅಂತೂ ಬೆಳೆದೇ ಬೆಳೆದಿರ್ತಾರೆ. ಸೊ ಅಟ್ಲೀಸ್ಟ್ ನೀವು ಆ ಜೆಲ್ ಯೂಸ್ ಮಾಡಿ, ಆ ಜೆಲ್ ಯೂಸ್ ಮಾಡಿದ್ರೆ ಇನ್ನೂ ತುಂಬ ಬೆಸ್ಟ್ ರಿಸಲ್ಟ್ಸ್ ಇರುತ್ತೆ ನಿಮಗೆ. ಮತ್ತು ನಿಮಗೆ ವಿಟಮಿನ್ ಇ ಕ್ಯಾಪ್ಸೂಲ್ಸ್ ಹಾಕೋಕ್ಕಾಗಲಿಲ್ಲ ಅಂದರೆ ಬೇಡ, ಕೊಬ್ಬರಿ ಎಣ್ಣೆ ಹಾಕಿ, ಇಲ್ಲ ಅಂದರೆ ಆಲ್ಮಂಡ್ ಆಯಿಲ್ ಹಾಕಿ. ಯಾವ್ದು ಹಾಕಿದ್ರು ಏನೂ ನಿಮಗೇನು ಅದ್ರ ರಿಸಲ್ಟಲ್ಲಿ ಯಾವುದೇ ಥರದ್ದು ಕಾಂಪ್ರೂವ್ ಆಗಲ್ಲ. ಬಟ್ ಯಾವಾಗ ಇದು ನಿಮಗೆ ಯೂಸ್ ಆಗುತ್ತೆ ಅಂದರೆ ನೀವು ಇದನ್ನ ಬಿಡ್ದಲೇ ಮಾಡಿದ್ರೆ ಮಾತ್ರ. ಇದನ್ನ ನೀವು ಬಿಟ್ಟು ಬಿಟ್ಟು ಮಾಡಿದ್ರೆ ಯಾವ ಯೂಸು ಇರಲ್ಲ. ಮತ್ತೆ ಯಾವುದು ಅಷ್ಟೇ ಅಲ್ವಾ, ಒಂದ್ಸತಿ ಹಚ್ಚಿದ ತಕ್ಷಣ ಮ್ಯಾಜಿಕ್ ಅಂತೂ ಯಾವುದು ಮಾಡಲ್ಲ. ಸೊ ಆ ಕಾರಣಕ್ಕೆ ಆದಷ್ಟು ಡೈಲಿ ಮಾಡಿ. ಡೈಲಿ ಆಗ್ಲಿಲ್ವಾ ಸೊ ಅಟ್ಲೀಸ್ಟ್ ಆಲ್ಟರ್ನೇಟ್ ಡೇಸಲ್ಲಿ ಮಾಡಿ ಅಂತ ಹೇಳ್ತೀನಿ. ಮತ್ತೆ ಹೆಂಗೆ ಬರ್ತಿದೆ ನನ್ನ ವೀಡಿಯೋಸ್ ಎಲ್ಲ? ಚೆನ್ನಾಗಿ ಬರ್ತಿದೆಯಾ? ಯೂಸ್ ಆಗ್ತಿದೆಯಾ? ನಿಮ್ಗೇನಾದರೂ ಯೂಸ್ ಆದರೆ ನನ್ನ ವೀಡಿಯೋಸ್ನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಮತ್ತು ನಿಮ್ಗೆ ತುಂಬ ಖುಷಿ ಆದರೆ ನನ್ನ ವೀಡಿಯೋಸ್ಗೆ ಲೈಕ್ ಮಾಡಿ. ನಿಮ್ದು ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಮತ್ತು ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿಬಿಟ್ಟು ಈ ವಿಡಿಯೋನ ಎಂಡ್ ಮಾಡ್ತೀನಿ. ಹೋಗಿ ಬರಲಾ? ನಿಮ್ಮ ಕೇರ್ನ ನೀವು ಮಾಡ್ಕೊಳ್ಳಿ. ಆದಷ್ಟು ಬಿಸಿಲಿಂದ ನಿಮ್ಮ ಫೇಸ್ನ ನೀವು ಕಾಪಾಡ್ಕೊಳ್ಳಿ, ಸನ್ಸ್ಕ್ರೀನ್ ಹಚ್ಚಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತೀನಿ. Bye, love you, take care.